ಹಾಯ್ ಫ್ರೆಂಡ್ಸ್, ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡೋಣ. ಮತ್ತು ಜಿಲ್ಲೆದಲ್ಲಿ ಇವತ್ತು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಯಶವಂತಪುರ ಮಾರುಕಟ್ಟೆಯಲ್ಲಿ ಇವತ್ತಿನ ಮಾರುಕಟ್ಟೆ ಏನೈತಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ಈ ವಿಡಿಯೋ ಪೂರ್ತಿ ನೋಡಿ, ಒಳ್ಳೆ ಮಾಹಿತಿ ಅಂತ ತಿಳಿಬೋದು. ಇಂದಿನ ಮಾರುಕಟ್ಟೆ ಬೆಲೆ ಏನೈತಿ ನೋಡೋಣ. ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಚಿಕ್ಕ ಸೈಜು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು, ಚಿಕ್ಕ ಸೈಜು, ಅದರಲ್ಲಿ ಸ್ವಲ್ಪ ದಪ್ಪ ಮಿಕ್ಸ್ ಇದೆ. ಅದಕ್ಕಾಗಿ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು ಈ ಮಾರ್ಕೆಟಲ್ಲಿ ಟೆಂಡರ್ ಆಗಿದೆ, ಹರಾಜಾಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಆರುನೂರ ಎಂಬತ್ತು ರೂಪಾಯಿ. ಅಂದರೆ ಸ್ವಲ್ಪ ಗ ಇದು ಆಗಿವು, ಸ್ವಲ್ಪ ವಾಸನೆ ಆಗಲಿ ಈ ಥರ ಗಲೀಜಾಗಿವು ಮಿಕ್ಸ್ ಇದೆ ಅದರಲ್ಲಿ, ಆ ರೇಟು ಕಮ್ಮಿ ಆಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ವೈಟ್ ಐತಿ, ಇದು ಚೆನ್ನಾಗೈತಿ, ಸ್ವಲ್ಪ ದಪ್ಪ ಐತೆ, ವೈಟ್ ಐತೆ. ಒಂದು ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಮಾರುಕಟ್ಟೆಯಲ್ಲಿ ಇದಾಗಿದೆ ಹರಾಜು. ಮತ್ತು ಇನ್ನೊಂದು ನಮ್ಮ ಟಾಪ್ ರೇಟ್ ನೋಡೋಣ. ಇವತ್ತಿನ ಟಾಪ್ ರೇಟ್ ಏನಾಗಿದೆ? ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಟಾಪ್ ರೇಟು, ಒಳ್ಳೆಯ ರೇಟ್ ಅನ್ಬೋದು. ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಟಾಪ್ ರೇಟು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಸ್ವಲ್ಪ ಚಿಕ್ಕದೈತೆ, ಅದರಲ್ಲಿ ಕೆಂಪು ಐತೆ. ಒಂದು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಇದಾಗಿದೆ. ಈ ಮಾರ್ಕೆಟಿನ ಇಂದಿನ ರೇಟು ಟೆಂಡರ್ ಆಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಸಾವಿರದ ಇನ್ನೂರು ರೂಪಾಯಿ. ಅಂದರೆ ದಪ್ಪನೂ ಐತಿ, ಚಿಕ್ಕದೂ ಐತಿ, ಮಿಕ್ಸ್ ಕೆಂಪು ಚೆನ್ನಾಗೈತಿ, ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಸಾವಿರದ ಮುನ್ನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇದರಲ್ಲಿ ಮಿಕ್ಸ್, ಇದನ್ನು ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು ಒಳ್ಳೆ ಕ್ವಾಲಿಟಿನೇ ಐತಿ, ಇದರಲ್ಲಿ ಮಿಕ್ಸು. ಮತ್ತು ಇನ್ನೊಂದು ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಹೆಂಗಂದರೆ ಒಂದೊಂದು ಕ್ವಾಲಿಟಿ, ಒಂದೊಂದು ಈರುಳ್ಳಿ ರೇಟ್ ಮೇಲೆ ಆಗ್ತದೆ ಇದು ಟೆಂಡರು. ಇನ್ನು ಮಹಾರಾಷ್ಟ್ರ ನೋಡೋಣ, ಪುನಾದಲ್ಲಿ ಏನು ರೇಟ್ ಆಗಿದೆ ಇವತ್ತು, ಸ್ವಲ್ಪ ಏನು ಚೇಂಜಸ್ ಆಗಿದೆ. ಒಂದು ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಇಂದಿನ ಮಾರುಕಟ್ಟೆಯಲ್ಲಿ ಏನು ರೇಟ್ ಆಗಿದೆ ಪುಣಾ ಮಾರ್ಕೆಟ್, ಮಹಾರಾಷ್ಟ್ರ ಪುಣಾ, ಒಳ್ಳೆಯ ರೇಟ್ ಅನ್ಬೋದು. ಎರಡು ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು ಇದಾಗಿದೆ. ಇಂದಿನ ಮಾರುಕಟ್ಟೆ ಬೆಲೆ ಇದಾಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.